ಹೇಳಿ.
ಅಲ್ಲ, ಫೋಟೋ ವೈರಲ್ ಆಗಿರೋದು ನಾನು ಇವತ್ತಿಂದು ನೋಡಿಲ್ಲ. ಯಾಕಂದರೆ ನನ್ನ ಮಗಳು ತೋರಿಸಿದ್ಲು, ನನಗೆ ನೋಡೋಕೆ ನೋಡೋಕ್ಕಾಗಲಿಲ್ಲ ಅದನ್ನು. ನನಗೆ ನೋಡೋಷ್ಟು ಶ ಇಲ್ಲ, ತಾಳ್ಮೆನೂ ಇಲ್ಲ. ಅಷ್ಟು ಪರಿಪರಿಯಾಗಿ ಬೇಡ್ಕೊಂಡ್ರು ಬಿಟ್ಟಿಲ್ವಲ್ಲ, ಅದೇ ನಮಗಂತ ರೀ ಮನುಷ್ಯ ಏನು ಅಂತ.
ಬೆಳಕು ಬೆಳಕು. ಈ ಪವಿತ್ರ ಗೌಡರೇ ಹೊಡೆದು ಸಾಯಿಸ್ರಿ ಅಂತ ಹೇಳಿದ್ದಾರೆ ಅಂತ ಚಾರ್ಜ್ ಶೀಟಲ್ಲಿದೆ.
ಸಾಯಿಸಿದ್ರೆ ಅವಳಿಗೆ ಶಿಕ್ಷೆ ಆಗಬೇಕಲ್ವ, ಅವಳಿಗೆ
ಹಾಂ, ಓಕೆ ಓಕೆ.
ಹಾಂ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಶಿಕ್ಷೆ ಕೊಡಬೇಕು. ಅವಳು ಅವಳು ಹೇಳಿ ಸಾಯಿಸಿದಾಳೆ ಅಂದಮೇಲೆ ಅವಳಿಗೂ ಶಿಕ್ಷೆ ಕೊಡಬೇಕು. ಇಲ್ಲ ಅವಳಿಗೂ ಗೊತ್ತಾಗುತ್ತೆ ನಾಳೆ, ಅವಳಿಗೂ ಒಂದು ಅವಳಿಗೂ ಇದೆ, ಅವಳಿಗೂ ನಾಳೆ ಆ ದೇವ್ರು ಅವಳಿಗೂ ಒಂದು ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ನನ್ನ ಮಗನಿಗೆ ಯಾವ ರೀತಿ ಸಾಯಿಸಿದಾಳೋ ಆಕೆಗೂ ನಾಳೆ ಅದೇ ಪರಿಸ್ಥಿತಿ ಬರುತ್ತೆ ಅಷ್ಟೇ.
ಅಮ್ಮ, ಇದು ಕಿವಿಗೆ ಕಿವಿಗೆ ಹಾಕೊಳ್ಳಿ.
ಇಲ್ಲಿಂದ ಹೋಗ್ಬೇಕಾದ್ರೆ ಕೂಡ ಹೊಡ್ಕೊಂಡು ಹೋಗಿದ್ದಾರೆ ಕಾರಲ್ಲಿ. ಇಲ್ಲಿಂದ ಹೋಗ್ಬೇಕಾದ್ರು ಕೂಡ ಕಾರಲ್ಲಿ
ಗೊತ್ತಿಲ್ಲ ನಮಗೆ ಅವೆಲ್ಲ ಯಾವ ವಿಷಯನೂ ಗೊತ್ತಿಲ್ಲ ನಮಗೆ.
ಒಂದು ನಿಮಿಷ.
ಹೊಡ್ಕೊಂಡು ಹೋಗಿರೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಚಾರ್ಜ್ ಶೀಟಲ್ಲಿದೆ. ಇಲ್ಲಿಂದ ಕರ್ಕೊಂಡು ಹೋಗ್ಬೇಕಾದ್ರು ಕೂಡ ಕಾರಲ್ಲಿ ಹೊಡೆದ್ಬಿಟ್ಟೆ ಕರ್ಕೊಂಡು ಹೋಗಿದ್ದಾರೆ ಅಂತ.
ಅಲ್ಲೇನು ಮಾತಾಡ್ತಿದ್ದಾರೆ?
ಹಾಂ.
ಹಾಂ ಹೇಳಿ, ಯಾವ ರೀತಿ ಹೊಡ್ಕೊಂಡು ಹೋಗಿರೋದು ನಮಗೇನು ಗೊತ್ತಿಲ್ಲ. ಒಟ್ಟು ಅವನು ಅವತ್ತು ನನಗೆ ಫೋನ್ ಮಾಡಿ ಹೇಳಿದ್ದಷ್ಟೇ ನಮಗೆ ಗೊತ್ತಿರೋದು ಸರ್. ನಾವೆಲ್ಲ ಮಾಧ್ಯಮದವರು, ನಾವು ಟಿ ವಿನೂ ಹಾಕ್ತಿಲ್ಲ, ಯಾರಾರ ಹೇಳಿದ್ದಷ್ಟೇ ಕೇಳ್ತಾ ಇದ್ದೀವಿ.
ಒಂದು ನಿಮಿಷ ಕೊಡಿ, ಒಂದು ನಿಮಿಷ ಇದು ಕೊಡ್ರಿ.
ಹೇಳಿ ಮೇಡಮ್, ಇದು ಇರಂತ ಇದೀವಿ. ನಾನು ಫೋಟೋ ನೋಡಲಿಲ್ಲ ಮೇಡಮ್, ನೋಡೋಕ್ಕಾಗಲಿಲ್ಲ ನನಗೆ. ನನಗೆ ನೋಡೋಷ್ಟು ಇದೆ.
ಬೆಳಕು ಡಿಫ್ರೆನ್ಸ್ ಆಗುತ್ತೆ, ಬೆಳಕು ಡಿಫ್ರೆನ್ಸ್ ಆಗುತ್ತೆ. ತೆಗಿಬೇಡ, ಅಲ್ಗಾಡಿಸ್ಬೇಡ.
ನಾವು ಅಷ್ಟನ್ನೇ ನೋಡ್ಕೊಂಡಿರ್ತಿದ್ವಿ. ಅದು ಬಿಟ್ಟು ಇಷ್ಟು ಕ್ರೂರತನ ಮೆರೆದು ಮಾಡಬೇಕು ಅಂದರೆ ಯಾವ ರೀತಿ ಮನಸ್ಸು ಬಂದಿತ್ತು ಅವ್ರಿಗೆ ಹೊಡೆಯೋಷ್ಟು.
ಅಪ್ಪು ಅಪ್ಪು ಅಪ್ಪು, ಬಾ ವಜ್ರ ವಜ್ರ ಇದಲ್ಲ, ಬೇಗ ಬಾ. ಕೇಬಲ್
ಒಟ್ಟು ನ್ಯಾಯ ಸಿಗ್ಬೇಕು ಮೇಡಮ್. ಅವ್ರಿಗೆ ಅವ್ರಿಗೆ ಕಠಿಣವಾದ ಶಿಕ್ಷೆನೇ ಆಗಬೇಕು ಮೇಡಮ್.
ಕೇಬಲ್ ಇರುತ್ತೆ ನಿಂದು.
ಅಂತಿಂಥ ಶಿಕ್ಷೆ ಅಲ್ಲ, ಉಗ್ರವಾದ ಶಿಕ್ಷೆನೇ ಕೊಡಬೇಕು ಅವ್ರಿಗೆ. ಇನ್ಮೇಲೆ ಯಾರಿಗೂ ನಾನು ಈ ರೀತಿ ಮಾಡಬಾರ್ದು, ನನ್ನ ಮಗನಿಗೆ ಆದ ಗತಿ ಯಾರಿಗೂ ಆಗಬಾರ್ದು, ಯಾವ ತಂದೆ ತಾಯಿಗಳು ನಮ್ಮ ಥರ ನರಳಬಾರ್ದು, ಸಾಯಬಾರ್ದು.
ಕಟ್ ಮಾಡ್ಕೊಂಡ್ಬಿಡ್ತೀನಿ ಪ್ಲೀಸ್.
ನನ್ನ ಮಗಂದೇ ಕೊನೆ ಆಗಲಿ ಮೇಡಮ್, ಅಷ್ಟೇ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.